ನಮಸ್ಕಾರ ಪ್ರಿಯ ವೀಕ್ಷಕರೇ. ಕೋಲಾರದ ಸಮೀಪದ ಒಂದು ಹಳ್ಳಿಯ ಹಳೆಯ ಅಶ್ವತ್ಥ ಕಟ್ಟೆಯ ಮೇಲೆ ಇವತ್ತಿಗೂ ಒಂದು ಕೆತ್ತಿದ ಹೆಸರಿದೆ, ಮಲ್ಲ ಮತ್ತು ಮಲ್ಲಿ ಅಂತ. ಆದರೆ ಆ ಹೆಸರಿನ ಕೆತ್ತಿದ ಕೈಗಳು ಈಗ ಎಲ್ಲಿವೆ ಅಂತ ಯಾರಿಗೂ ಗೊತ್ತಿಲ್ಲ. ಊರವ್ರು ಹೇಳ್ತಾರೆ, ಕೆರೆ ದಂಡೆ ಮೇಲೆ ರಾತ್ರಿ ಹೊತ್ತು ಒಂದು ಹುಡುಗಿ ಹಣತೆ ಹಚ್ಚಿ ಕಾಯ್ತಾ ಇರ್ತಾಳೆ ಅಂತ. ಅವಳು ಯಾರನ್ನು ಕಾಯ್ತಾ ಇದ್ದಾಳೆ? 10 ವರ್ಷಗಳ ಹಿಂದೆ ಮರೆಯಾದ ಆ ಮಲ್ಲ ಇವತ್ತಿಗೂ ಅವಳಿಗೆ ಕೊಟ್ಟ ಮಾತು ನೆನಪಿದೆಯೇ? ಇಲ್ಲ ಈ ಮಣ್ಣಿನ ಅಡಿಯಲ್ಲಿ ಯಾವುದೋ ಒಂದು ಕರಾಳ ಸತ್ಯ ಹೂತು ಹೋಗಿದೆಯೇ? ಮಲ್ಲ ಅಂದ್ರೆ ಆ ಊರಿಗೆ ಒಬ್ಬ ಮುಗ್ಧ ಜೀವ. ಎತ್ತುಗಳನ್ನ ಮೇಯಿಸೋದು, ಕೆರೆ ದಂಡೆಯಲ್ಲಿ ಕೊಳಲು ನುಡಿಸೋದು ಅವನ ಕೆಲಸ. ಇನ್ನು ಮಲ್ಲಿ ಸಾಹುಕಾರರ ಮನೆ ಮಗಳು. ಅವಳ ನಗು ಅಂದ್ರೆ ಮಲೆನಾಡಿನ ಮಳೆ ಬಂದಂತೆ. ಅವರಿಬ್ಬರ ಪ್ರೀತಿ ಆ ದಟ್ಟವಾದ ಕಾಡಿನ ಹಾದಿಯಲ್ಲಿ ಹಸಿರು ಗದ್ದೆಗಳ ಮಧ್ಯೆ ಅರಳಿತ್ತು. ಬಡವನಾದ ಮಲ್ಲನಿಗೆ ಮಲ್ಲಿಯನ್ನ ಮದುವೆಯಾಗೋ ಆಸೆ ಇತ್ತು. ಆದ್ರೆ ಸಾಹುಕಾರರ ದರ್ಪದ ಮುಂದೆ ಅವನ ಧ್ವನಿ ಅಡಗಿ ಹೋಗಿತ್ತು. ಒಂದು ದಿನ ಮಧ್ಯಾಹ್ನ ಕೆರೆ ಏರಿಯ ಮೇಲೆ ಕೂತು ಮಲ್ಲ ಮಲ್ಲಿಗೆ ಮಾತನ್ನ ಕೊಟ್ಟಿದ್ದ. ನೋಡು ಮಲ್ಲಿ, ಈ ವರ್ಷ ಜಾತ್ರೆ ಮುಗಿಯೋದ್ರೊಳಗಡೆ ನಾನೊಂದು ದೊಡ್ಡ ಪಟ್ಟಣಕ್ಕೆ ಹೋಗಿ ಹಣ ತರ್ತೀನಿ, ಆಮೇಲೆ ನಿನ್ನ ಕೈ ಹಿಡಿತೀನಿ. ಅಲ್ಲಿಯವರೆಗೂ ಈ ಅಶ್ವತ್ಥ ಕಟ್ಟೆ ಮೇಲೆ ದಿನಾ ಸಂಜೆ ನನಗಾಗಿ ಒಂದು ದೀಪವನ್ನ ಹಚ್ಚಿ ಕಾಯಿ ಅಂತೇಳಿ ಹೇಳಿದ್ದ. ಮಲ್ಲ ಹೋದವನು ಮರಳಿ ಬರಲೇ ಇಲ್ಲ. ದಿನಗಳು ಕಳೆದವು, ತಿಂಗಳುಗಳಾದವು, ವರ್ಷಗಳೇ ಉರುಳಿದವು. ಊರ್ನವ್ರು ಅಂದ್ಕೊಂಡ್ರು ಬಡವ ಮಲ್ಲ ಪಟ್ಟಣದ ಹೊಳಪಿಗೆ ಮರುಳಾಗಿ ಮಲ್ಲಿಯನ್ನ ಮರೆತು ಹೋದ ಅಂತ. ಮಲ್ಲಿ ಮಾತ್ರ ಯಾರ ಮಾತನ್ನು ಕೇಳಿಲ್ಲ. ಪ್ರತಿ ಸಂಜೆ ಮಳೆ ಬರ್ಲಿ, ಗಾಳಿ ಬೀಸ್ಲಿ, ಆಕೆ ಆ ಅಶ್ವತ್ಥ ಕಟ್ಟೆಯ ಮೇಲೆ ಹಣತೆ ಹಚ್ಚಿ ಕಾದು ಕೂರ್ತಾ ಇದ್ಲು. ಆದ್ರೆ 10 ವರ್ಷಗಳ ನಂತರ ಮಳೆ ಬಂದು ಸಾಹುಕಾರರ ಮನೆಯ ಹಳೆಯ ಗೋಡೆ ಕುಸಿದಾಗ ಒಂದು ರಹಸ್ಯ ಹೊರಬಂತು. ಅಲ್ಲಿ ಒಂದು ಹಳೆಯ ಚೀಲ ಸಿಕ್ಕಿತ್ತು. ಅದರಲ್ಲಿ ಮಲ್ಲ ಬರೆದ ನೂರಾರು ಪತ್ರಗಳಿದ್ದವು. ಆ ಪತ್ರಗಳಲ್ಲಿ ಬರೆದಿದ್ದ ಒಂದು ಸಾಲು ಇಡೀ ಊರನ್ನೇ ನಡುಗಿಸ್ತು. ಆ ಪತ್ರದಲ್ಲಿ, ಮಲ್ಲಿ, ನಾ ನಿನ್ನನ್ನ ಬಿಟ್ಟು ಪಟ್ಟಣಕ್ಕೆ ಹೋಗ್ತಾ ಇಲ್ಲ. ನಿನ್ನ ತಂದೆ ನನ್ನನ್ನ ಈ ಊರಿನ ಹಳೆಯ ಬಾವಿಗೆ ತಳ್ಳಿ ಸಾಯಿಸೋದಕ್ಕೆ ಸಂಚು ಮಾಡಿದ್ದಾರೆ. ನಾನು ಈ ಪತ್ರವನ್ನ ಒಬ್ಬ ಸಣ್ಣ ಹುಡುಗನ ಕೈಲಿ ಕೊಟ್ಟು ಕಳಿಸ್ತಾ ಇದ್ದೀನಿ. ನಾನು ಬದುಕಿದ್ರೆ ಖಂಡಿತ ಬರ್ತೀನಿ, ಇಲ್ಲ ಅಂದ್ರೆ ನನ್ನ ಆತ್ಮ ನಿನ್ನ ಹಣತೆಯ ಬೆಳಕಿನಲ್ಲಿ ಸದಾ ಇರುತ್ತೆ ಅಂತ ಬರೆದಿತ್ತು. ಮಲ್ಲಿಗೆ ಸತ್ಯ ತಿಳಿಯುವಷ್ಟರಲ್ಲಿ ಕಾಲ ಮಿಂಚು ಹೋಗಿತ್ತು. ಆಕೆ ಆ ಪತ್ರಗಳನ್ನ ಎದೆಗೆ ಅಪ್ಕೊಂಡು ಅತ್ತಳು. ಆದರೆ ಜನರ ಕುತೂಹಲ ಅಲ್ಲಿಗೆ ನಿಲ್ಲಿಲ್ಲ. ಅಂದು ಮಲ್ಲ ಬಾವಿಗೆ ಬಿದ್ದದ್ದು ನಿಜವೋ ಅಥವಾ ಅವನು ತಪ್ಪಿಸ್ಕೊಂಡು ಹೋಗಿದಾನೋ? ಯಾಕಂದ್ರೆ ಇವತ್ತಿಗೂ ಆ ಊರಿನಲ್ಲಿ ಯಾರಾದರೂ ಸಂಕಷ್ಟಕ್ಕೆ ಸಿಲುಕಿದ್ರೆ ಕಂಬಳಿ ಹೊದ್ದ ಒಬ್ಬ ಅಪರಿಚಿತ ವ್ಯಕ್ತಿ ಬಂದು ಸಹಾಯ ಮಾಡ್ತಾನೆ. ಅವನು ಮಲ್ಲನೇ ಅಥವಾ ಅವನ ನೆರಳೆ? ಪ್ರೀತಿ ಅಂದ್ರೆ ಕೇವಲ ಜೊತೆಯಲ್ಲಿ ಸಂಸಾರ ಮಾಡೋದಲ್ಲ. ಪ್ರೀತಿ ಅಂದ್ರೆ ಒಬ್ಬರಿಗಾಗಿ ಇನ್ನೊಬ್ಬರು ಕೊನೆಯವರೆಗೂ ಕಾಯುವ ಆ ಶ್ರದ್ಧೆ. ಮಲ್ಲಿ ಇವತ್ತಿಗೂ ವಯಸ್ಸಾದರೂ ಆ ಕಟ್ಟೆಯ ಮೇಲೆ ಹಣತೆ ಹಚ್ಚುವುದನ್ನು ಬಿಟ್ಟಿಲ್ಲ. ಅವಳ ಕಣ್ಣಲ್ಲಿ ಇವತ್ತಿಗೂ ಆ ಕುತೂಹಲ ಇದೆಯಲ್ಲ, ಒಂದಲ್ಲ ಒಂದಿನ ಮಲ್ಲ ಆ ಹಣತೆಯ ಬೆಳಕನ್ನ ಹಿಡಿದು ಬಂದೇ ಬರ್ತಾನೆ ಅಂತ. ಪೂರ್ತಿ ಕತೆ ಕೇಳೋ ಮುನ್ನ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. 10 ವರ್ಷಗಳ ನಂತರ ಸಾಹುಕಾರರ ಮನೆಯಲ್ಲಿ ಮಲ್ಲನ ಪತ್ರಗಳು ಸಿಕ್ಕಾಗ ಇಡೀ ಹಳ್ಳಿ ಸ್ತಬ್ಧವಾಯಿತು. ಸಾಹುಕಾರರು ಮಾಡಿದ್ದ ಆ ದ್ರೋಹದ ಬಗ್ಗೆ ಊರಲ್ಲೆಲ್ಲ ಪಿಸುಮಾತುಗಳು ಶುರುವಾದವು. ಆದರೆ ಎಲ್ಲರಿಗಿಂತ ದೊಡ್ಡ ಪ್ರಶ್ನೆ ಇದ್ದದ್ದು ಮಲ್ಲಿಗೆ. ಏನಂದ್ರೆ, ಅಂದು ರಾತ್ರಿ ಆ ಹಳೆಯ ಬಾವಿಯಲ್ಲಿ ಏನಾಯಿತು?
ಆ ಬಾವಿಯ ಆಳದಲ್ಲಿ ಊತು ಹೋದ ಸತ್ಯವನ್ನು ಹೊರತೆಗೆಯೋದಕ್ಕೆ ಮಲ್ಲಿ ನಿರ್ಧಾರ ಮಾಡ್ತಾಳೆ. ಒಂದು ಅಮಾವಾಸ್ಯೆಯ ರಾತ್ರಿ ಮಲ್ಲಿ ಕೈಯಲ್ಲಿ ದೀಪ ಹಿಡಿದು ಊರ ಹೊರಗಿನ ಆ ಪಾಳು ಬಿದ್ದ ಬಾವಿಯ ಹತ್ರ ಹೋಗ್ತಾಳೆ. ಆ ಬಾವಿ ತುಂಬಾ ಹಳೆಯದಾಗಿತ್ತು, ಸುತ್ತಲೂ ಬಳ್ಳಿಗಳು ತುಂಬಿದ್ವು. ಮಲ್ಲಿ ಬಾವಿ ಒಳಗಡೆ ದೀಪ ಹಿಡಿದು ನೋಡಿದಾಗ ಅಲ್ಲಿ ಅವಳಿಗೆ ಕಂಡಿದ್ದು ಮಲ್ಲನ ಹರಿದು ಹೋದ ಒಂದು ಕಂಬಳಿಯ ತುಂಡು. ಅವಳು ಅಳ್ತಾ ಕುಳಿತಿದ್ದಾಗ ದಟ್ಟವಾದ ಕತ್ತಲಿನ ನಡುವೆ ಒಬ್ಬ ವ್ಯಕ್ತಿ ನಡೆದು ಬರೋದು ಕಂಡಿತು. ಕಪ್ಪು ಕಂಬಳಿ ಹೊದ್ದಿದ್ದ ಆತ ಮಲ್ಲನಂತೆಯೇ ಎತ್ತರವಾಗಿದ್ದ. ನಡುಗ್ತಾ ಇರೋ ಧ್ವನಿನಲ್ಲಿ ಮಲ್ಲಿ ಕೇಳ್ತಾಳೆ, ಮಲ್ಲ, ಇದು ನೀನೇನಾ ಅಂತ. ಆದರೆ ಆ ವ್ಯಕ್ತಿ ಮಾತನಾಡಲಿಲ್ಲ. ಆತ ದೂರದಿಂದಲೇ ಒಂದು ಸಣ್ಣ ಮಣ್ಣಿನ ಮುದ್ದೆಯನ್ನ ಬಾವಿಯ ಹತ್ತಿರ ಎಸೆದು ಮಾಯವಾದ. ಆ ಮಣ್ಣಿನ ಮುದ್ದೆಯ ಒಳಗೆ ಒಂದು ಸಣ್ಣ ಕಂಚಿನ ಉಂಗುರ ಇತ್ತು. ಆ ಉಂಗುರ ಮಲ್ಲಿ ಮಲ್ಲನಿಗೆ ಕೊಟ್ಟಿದ್ದ ಉಂಗುರ. ಊರಿನ ಜನರಿಗೆ ಒಂದು ದೊಡ್ಡ ಸಂಶಯ ಇತ್ತು. 10 ವರ್ಷಗಳ ಹಿಂದೆ ಸಾಹುಕಾರರು ಮಲ್ಲನನ್ನ ಬಾವಿಗೆ ತಳ್ಳಿದಾಗ ಆ ಬಾವಿಯಲ್ಲಿ ನೀರಿರಲಿಲ್ಲ. ಬದಲಿಗೆ ಬಾವಿಯ ಕೆಳಗೆ ಒಂದು ಸುರಂಗ ಇತ್ತು ಅನ್ನೋ ಮಾತು ಕೇಳಿಬರ್ತಾ ಇದೆ. ಆ ಸುರಂಗ ಹೋಗಿ ಸೇರೋದು ಪಕ್ಕದೂರಿನ ಕಾಡಿನ ದೇವಸ್ಥಾನಕ್ಕೆ. ಹಾಗಿದ್ರೆ ಮಲ್ಲ ಸಾಯ್ಲಿಲ್ವೇ? ಅವನು ಬದುಕಿ ಹೊರ ಬಂದಿದ್ನೇ? ಬಂದಿದ್ರೆ 10 ವರ್ಷಗಳಿಂದ ಮಲ್ಲಿಯ ಮುಂದೆ ಯಾಕೆ ಬರಲಿಲ್ಲ? ಅದಕ್ಕೆ ಉತ್ತರ ಆ ಸಾಹುಕಾರರ ಮನೆಯಲ್ಲಿ ಅಡಗಿತ್ತು. ಸಾಹುಕಾರರು ಮಲ್ಲನನ್ನ ಕೇವಲ ಸಾಯಿಸೋದಕ್ಕೆ ನೋಡಲಿಲ್ಲ. ಅವನ ಕುಟುಂಬದವರನ್ನೆಲ್ಲ ಒತ್ತೆಯಾಳಾಗಿಟ್ಟುಕೊಂಡು, ನೀನು ಮಲ್ಲಿಯ ಮುಂದೆ ಬಂದ್ರೆ ನಿನ್ನ ತಾಯಿ ತಂಗಿಯನ್ನ ಜೀವಂತ ಸುಟ್ಟು ಹಾಕ್ತೇನೆ ಅಂಥೇಳಿ ಬೆದರಿಕೆಯನ್ನ ಹಾಕಿದ್ರು. ಅವತ್ತೊಂದಿನ ರಾತ್ರಿ ಸಾಹುಕಾರರ ಮಗ ಮಲ್ಲಿಯನ್ನ ಬಲವಂತವಾಗಿ ಪಕ್ಕದೂರಿನ ಸಾಹುಕಾರರ ಮಗನಿಗೆ ಮದುವೆ ಆಗಲು ಹೇಳಿದಾಗ ಆ ಕಂಬಳಿ ಹೊದ್ದ ವ್ಯಕ್ತಿ ಅಂಗಳಕ್ಕೆ ನುಗ್ಗಿದ. ಅವನ ಕೈಯಲ್ಲಿ ಹಳೆ ಕಾಲದ ಒಂದು ಮಚ್ಚಿತ್ತು. 10 ವರ್ಷಗಳ ಮೌನ ಅಂದು ಆರ್ಭಟವಾಗಿ ಸ್ಫೋಟವಾಗಿತ್ತು. ಹೋರಾಟದ ಕೊನೆಯಲ್ಲಿ ಸಾಹುಕಾರರ ಮಗನನ್ನ ನೆಲಕ್ಕೆ ಉರುಳಿಸಿ ಆ ವ್ಯಕ್ತಿ ತನ್ನ ಕಂಬಳಿಯನ್ನ ತೆಗೆದಾಗ ಇಡೀ ಊರೇ ಬೆಚ್ಚಿ ಬಿದ್ದಿತ್ತು. ಅದು ಮಲ್ಲ ಅಲ್ಲ, ಅದು ಮಲ್ಲನ ತಮ್ಮ ಭೀಮ. ಮಲ್ಲಿಗೆ ಹೇಳ್ತಾನೆ, ಭೀಮ, ನನ್ನ ಅಣ್ಣ ಮಲ್ಲ ಅಂದು ಬಾವಿಯಲ್ಲೇ ಪ್ರಾಣ ಬಿಟ್ಟಿದ್ದ. ಅವನು ಸಾಯುವಾಗಲೂ ನಿನ್ನ ಹೆಸರನ್ನೇ ಜಪಿಸ್ತಾ ಇದ್ದ. ಅವನು ಬದುಕಿಲ್ಲ ಎಂಬ ವಿಷಯ ನಿನಗೆ ತಿಳಿದರೆ ನೀನು ಪ್ರಾಣ ಕಳೆದುಕೊಳ್ಳುತ್ತೀಯಾ ಎಂಬ ಭಯದಿಂದ ನಾನು ಅಣ್ಣನಾಗಿ ನಟಿಸ್ತಾ ಇಷ್ಟು ವರ್ಷ ನಿನ್ನನ್ನು ದೂರದಿಂದಲೇ ಕಾವಲು ಕಾಯ್ತಾ ಇದ್ದೆ ಅಂತ ಹೇಳ್ತಾನೆ. ಅದನ್ನು ಕೇಳಿದ ಮಲ್ಲಿ ಕುಸಿದು ಬೀಳ್ತಾಳೆ. ಮಲ್ಲ ಇಲ್ಲದಿದ್ರೂ ಅವನ ಪ್ರೀತಿ ಅವನ ತಮ್ಮನ ರೂಪದಲ್ಲಿ 10 ವರ್ಷಗಳಿಂದ ಅವಳನ್ನ ಕಾಯ್ತಾ ಇತ್ತು. ಮಲ್ಲಿ ಇಂದಿಗೂ ಆ ಅಶ್ವತ್ಥ ಕಟ್ಟೆ ಮೇಲೆ 2 ದೀಪವನ್ನು ಹಚ್ತಾಳೆ. ಒಂದು ಮಲ್ಲನಿಗಾಗಿ, ಇನ್ನೊಂದು ಅವನ ಅಮರ ಪ್ರೀತಿಗಾಗಿ. ಮಲ್ಲ ಮತ್ತು ಮಲ್ಲಿಯ ಈ ಬಲಿದಾನದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.